ಅಲ್ಟ್ರಾಟೆಕ್ ಸಿಮೆಂಟ್ ಕಂಪನಿಯವರು ರೈತರಿಂದಲೇ ನೇರವಾಗಿ ಭೂಮಿ ಖರೀದಿ. ಹೌದು, ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ದಿಗ್ಗಾಂವ್ ಗ್ರಾಮದ ಹತ್ತಿರ ಇರುವ ಅಲ್ಟ್ರಾಟೆಕ್ ಸಿಮೆಂಟ್ ಕಂಪನಿಯವರು ಗಣಿಗಾರಿಕೆಗಾಗಿ ರೈತರಿಂದಲೇ ನೇರವಾಗಿ ಭೂಮಿ ಖರೀದಿ ಮಾಡಿಕೊಳ್ಳುತ್ತಿದ್ದಾರೆ ಹೊರತು ಯಾವುದೇ ದಲ್ಲಾಳಿಗಳ ಮೂಲಕ ಭೂಮಿ ಖರೀದಿ ಮಾಡುತ್ತಿಲ್ಲ ಎಂದು ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಶ್ರೀಮಂತ್ ಗುತ್ತೇದಾರ್ ಸ್ಪಷ್ಟೀಕರಣ ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರು ಹಾಜರಿದ್ದರು.
ಕೊಂಡೋಗಂತ ಹೇಳಿದ್ದೀವಿ. ಈಗಾಗಲೇ ಅಲ್ಟ್ರಾಟೆಕ್ ಸಿಮೆಂಟ್ ಕಂಪನಿಯವರು ಇಪ್ಪತ್ತೊಂದು ಲಕ್ಷ ರೂಪಾಯಿಗೆ ಎಕರೆಯಂತೆ ಜಮೀನನ್ನು ಖರೀದಿ ಮಾಡ್ತಾ ಇದ್ದಾರೆ. ಇಲ್ಲ ಸಲ್ಲದವರು ಸುಮ್ಮ ಸುಮ್ಮನೆ ಯಾರ್ದೋ ಒಂದು ಹೆಸರನ್ನು ಹೇಳಿ ಅವರು ದಲಾಳಿಗಳಿದ್ದಾರೆ. ಅವ್ರು ಯಾರು ದಲಾಳಿಗಳಿಲ್ಲ. ನೇರವಾಗಿ ಕಂಪನಿಯವ್ರ ಜೊತೆಗೆ ರವಿಕುಮಾರ್ ಅಂತ ಅವ್ರ ಕಂಪನಿಯವರು, ಅವ್ರ ಮ್ಯಾನೇಜ್ಮೆಂಟ್ ಡೈರೆಕ್ಟರ್ ಇದ್ದಾರೆ, ಅವ್ರ ಜೊತೆಯಲ್ಲಿ ನಾವು ಮಾತಾಡಿದ್ದೀವಿ. ಅವ್ರು ಹೇಳಿದ್ದಾರೆ, ನಿಮ್ಗೆ ಯಾರು ಇಷ್ಟ ಇದ್ದರೆ ಕಂಪ್ನಿಗೆ ಹೊಲ ಕೊಡ್ಬೋದು, ಇಲ್ಲದಾದರೆ ನಮಗೆ ಮ್ಯಾನೇಜ್ಮೆಂಟ್ ಏನು ಹೇಳಿದೆ ಆ ಮ್ಯಾನೇಜ್ಮೆಂಟ್ ಪ್ರಕಾರ ನಾವು ರೈತರ ಜಮೀನುಗಳನ್ನು ಖರೀದಿ ಮಾಡ್ತೀವಿ ಅಂತ ಹೇಳಿದ್ದೀವಿ. ಅದ್ರ ಪ್ರಕಾರ ಅವ್ರು ಜಮೀನನ್ನು ತಗೋತಾ ಇದ್ದಾರೆ. ಅವ್ರು ಯಾರಿಗೂ ಕೂಡ ಒತ್ತಾಯ ಕೂಡ ಮಾಡಿಲ್ಲ, ಯಾರಿಗೂ ಕೂಡ ಅವರು ಜ ದಬ್ಬಾಳಿಕೆ ಮಾಡಿಲ್ಲ. ಅದರಲ್ಲಿ ನಮ್ಮ ರೈತರಿಗೆ ಆ, ಸಾಕಷ್ಟು ಸಾಲ ಸೋಲದಲ್ಲಿ ಜನರು ಬ- ಬದುಕ್ತಾ ಇದ್ದಾರೆ. ಈಗಾಗಲೇ ಬೇರೆ ಕಡೆ ಮಾರ್ಲಕ್ಕೆ ಹೋದರೆ ನಮ್ಗೆ ಹನ್ನೆರಡರಿಂದ ಹನ್ನೊಂದು ಲಕ್ಷ ರೂಪಾಯಿ ಪರ್ ಎಕರ್ ತಗೋತಾರೆ. ಆದರೆ ಈಗ ಒಂದು ಎಕರೆ ಎರಡು ಎಕರೆ ಇದ್ದರೆ ಆ ಸಾಲಕ್ಕೆ ಅದಕ್ಕೆ ಸರಿ ಹೋಗ್ತದ. ಅದಕ್ಕಾಗಿ ಈ ಕಂಪ್ನಿಯವ್ರು ತೊಗೊಂಡ್ರೆ ನಮ್ಗೇನೋ ಉಪಯೋಗ ಆಗ್ತದೆ ಅಂತ ಹೇಳೋದು. ಜನರು ಏನಂತಂದರೆ ಒಂದು ಎಕರೆ ಎರಡು ಎಕರೆ ಇದ್ದರು ಕೊಡ್ತಾ ಇದ್ದಾರೆ, ಇನ್ನು ಸಾಕಷ್ಟು ರೈತರು ಕೊಡೋರು ಇದ್ದಾರೆ. ಅವ್ರ ಮನಸ್ಸು ಬಂದ್ರೆ ಕೊಡ್ಲಕ್ಕ, ಸಾಕಷ್ಟು ಬಿಡ್ಲಕ್ಕ ಅಂತ ನಾವು ಅವ್ರು ವಿಚಾರ ಮಾಡಿ ಹೇಳಿದ್ದಾರೆ. ಆದ್ರೂ ಕೂಡ ಸುಮ್ಮನೆ ಇಲ್ಲ ದಲಾಳಿಗಳು ಮಾಡ್ತಾರೆ. ಯಾರು ದಲಾಳಿಗಳಿಲ್ಲ ಇಲ್ಲಿ. ಬೇಕಾದ್ರೆ ರವಿಕುಮಾರ್ ಅವ್ರಿಗೆ ಯಾರಾದ್ರೂ ಮಾತಾಡ್ಬೋದು, ನಾವು ಮಾತಾಡ್ಬೋದು, ನೀವು ಮಾತಾಡ್ಬೋದು. ನೀವು ಕೊಟ್ಟರೆ ಡಾಕ್ಯುಮೆಂಟ್ಸ್ ಕ್ಲಿಯರೆನ್ಸ್ ಕೊಡ್ರಿ, ನಾವು ನಿಮಗೆ ರಿಜಿಸ್ಟ್ರೇಷನ್ ಮಾಡ್ಕೊತೀವಿ ಅಂತ ಹೇಳಿದ್ರೆ ಅವ್ರೇನು ಬಂದೇನು ರಾತ್ರಾತ್ರಿ ಬಂದೇನ ಕಳು ಮಾಡಿಲ್ಲ. ಅವ್ರು ನಮಗೇನಪ್ಪ ಒಂದು ಕಾಗದ ಪತ್ರ ಇಲ್ಲ ಅಂದ್ರೆ ರಿಜಿಸ್ಟ್ರೇಷನ್ ಮಾಡ್ಕೊತಿಲ್ಲ.
ಈಗ ನಾವು ಕಟ್ಟಿದೇವು ಅಂದರೆ ಎರಡು ಎಕರೆ ಬರ್ತಾ ಇಲ್ಲ ಅಂದ್ರೆ ಮುಂದಕ್ಕೂ ನಾಲ್ಕು ಎಕರೆ ಹೋಗೋ ಚಾನ್ಸ್ ಅದ. ಈಗ ಅವ್ರ ಕಂಪ್ನಿಯವ್ರು ಬರತಕ್ಕ ನಾವು ಅರ್ಧ ನಕಲಿ ಆಗಿಬಿಡ್ತೀವಿ, ನಮ್ದೇನು ಉಳಿಯಲ್ಲ ಅಲ್ಲಿ. ಅದಕ್ಕಾಗಿ ಏನದ ನಮ್ಮದು ಕೊಡೋ ಅಭಿಪ್ರಾಯ ಅದ. ನಾವೆಲ್ಲ ರೆಡಿ ಆಗ್ಯಾವ್ರಿ ಫೈಲು ರುಕಾಶಾರ, ಅವ್ರದ್ದೇನು ಹೊಲ ಎಲ್ಲ ಏನಿಲ್ಲ. ಬಟ್ಟಿ ನಮಗೆ ಕಡ್ಲತ್ತ, ಅವ್ರಿಗೇನು ಕಡ್ಲತ್ತಿಲ್ಲ. ಅವ್ರು ಆರಾಮ್ ನೆಳವಾಗಿ ಉಂಡು ಕೇಸಿ ಆರಾಮ್ ಮಕ್ಕತ್ತಾರ, ನಮಗೂ ನಿದ್ದೆ ಬರ್ಲಾಗ್ಯದ. ಈಗ ಯಾವಾಗ ಕಂಪ್ನಿಯವ್ರು ಬರ್ತಂದ್ರೆ ನಾವು ಕೊಡ್ಲಾಕ ರೆಡಿ ಇದ್ದೀವಿ. ಅವ್ರದ್ದೇನಿಲ್ಲ, ಯಾರು ಹೊಲ ಹೋದರಿಗೆ ಬ್ಯಾನಿ ಇರ್ತದೆ, ಅವ್ರಿಗೇನಿಲ್ಲ. ನಾವಂತೂ ರೆಡಿ ಇದ್ದೀವಿ. ಯಾರು ಇಷ್ಟ ಬಿದ್ದಾರ ಕೊಡ್ರಿ, ಇಷ್ಟ ಬಂದ್ರೆ ಬಿಡ್ರಿ. ಅವ್ರೇನು ಕಂಪ್ನಿಯವ್ರು ಬಂದು ಒತ್ತಡ ಮಾಡಿ ನೀನು ಕೊಡೋಪ್ಪ ಅಂತ ಬೇಡತ್ತಿಲ್ಲ ಅವರು.
ಮಾತ್ರ ಕೊಡ್ರಿ ಅಂತ ಅವ್ರನ್ನೂ ಏನಪ್ಪಾ ಅಂದ್ರೆ ಯಾವುದೇ ರೀತಿ ಊರಿಗೆ ಬಂದು ನಿಮ್ ಹೊಲ ಕೊಡ್ಲೇಬೇಕಂತ ಬ್ಲ್ಯಾಕ್ ಮೇಲ್ ಮಾಡಿಲ್ಲ, ಏನು ಮಾಡಿಲ್ಲ. ಇವ್ರು ನಮ್ಮೂರಿನ ಕೆಲವು ಆ, ಮುಖಂಡರು ಏನ್ ಮಾಡತ್ತಾರ, ಅವ್ರಿಗೇನು ಕಮಿಷನ್ ಸಿಗ್ತಿಲ್ಲ. ಕಂಪ್ನಿಗೆ ಹೋಗಿ ಕೇಳ್ಯಾರ, ಏನೋ ಕಮಿಷನ್ ಕೊಡ್ರಿ ಅಂತ ಕೇಸಿ ಅವ್ರು ಕೊ- ಕೊಡಲ್ಲ ಅಂತಾರೆ. ನೇರವಾಗಿ ನಾವು ರೈತರಿಂದ ಹಣ ತಗೋತೀವಿ, ನಾವ್ಯಾಕೆ ನಿಮಗೆ ಕಮಿಷನ್ ಕೊಡ್ಬೇಕಂದಾಗ ಅವರಿಗೆ ತ್ರಾಸಾಗಿ ಬೇಗ ಒಂದು ನಾಲ್ಕೈದು ಮಂದಿ ಕಲ್ತು ಅಲ್ಲಿ ಹೋಗಿರ್ತಕ್ಕಂಥವ್ರಲ್ಲಿ ಯಾರ ಹತ್ರನೂ ಯಾರ್ದು ಜಮೀನು ಅಲ್ಲಿಲ್ಲ. ಹೋಗಿ ಏನ್ ಮಾಡ್ತಾರೆ, ಡಿ ಸಿ ಮೇಡಮ್ ಇಲ್ಲಿಗೆ ರಿಜಿಸ್ಟ್ರೇಷನ್ ಮಾಡೋದು ಕಮ್ಮಿ ಮಾಡಿ, ಇದು ಸ್ಟಾಪ್ ಮಾಡ್ರಿ ಅಂತ ಇದು ಕೊಡ್ತಾ ಇದ್ದಾರೆ. ಈಗ ನನಗೆ ಹತ್ತು ಲಕ್ಷ ಸಾಲ ಅದ. ನಮ್ದು ಏನಪ್ಪಾ ಅಂದ್ರೆ ನಾಲ್ಕು ಎಕರೆ ಹೊಲ ಅದ. ಈಗ ಎರಡು ವರ್ಷ ಬಿಟ್ಟೇನಂದ್ರೆ ಇಪ್ಪತ್ತು ಲಕ್ಷ ಆಗ್ತದೆ. ಇದು ಅವರು ಐವತ್ತು ಲಕ್ಷ ತಗೋಬೇಕು ಯಾವಾಗ ನಮ್ಮ ಹೊಲ, ನಾವು ಯಾವಾಗ ಮಾರ್ಬೇಕು ಯಾವಾಗ?